ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸಾಧನೆಯನ್ನು ನಿಷ್ಕಾಮ ಬುದ್ಧಿಯಿಂದ ಹಾಗೂ ಸಾವಧಾನತೆಯಿಂದ ಮಾಡಬೇಕು. ಯಾರು ಭಗವಂತನಿಂದ ಬೇರೆಯಾಗಿರುವುದಿಲ್ಲವೋ ಅವರು ಮುಕ್ತರೆಂದು ತಿಳಿಯಬೇಕು. ನಾನು ಭಗವಂತನವನು ಎಂದರೆ ಬದ್ಧತೆಯು ಮುಗಿದಂತಾಗುತ್ತದೆ. ನಾನು ಇಲ್ಲ, ಅವನು ಇರುತ್ತಾನೆ ಎಂದು ತಿಳಿಯುವುದೆಂದರೆ ಮೋಕ್ಷ ಪಡೆಯುವುದು ಎಂದರ್ಥ. ಯಾರು ದೇಹದಲ್ಲಿ ಇದ್ದರೂ ದೇಹಾತೀತರಾಗಿರುತ್ತಾರೋ ಅವರು ಮುಕ್ತರು. ರಾಮನೇ ಕರ್ತ ಎಂದು ತಿಳಿದವನು ಮುಕ್ತನು. ನನ್ನದು ನನ್ನದು ಎಂದು ಅನ್ನುತ್ತಾ ನಾವು ಬದ್ಧಾವಸ್ಥೆಯನ್ನು ಹೊಂದಿರುತ್ತೇವೆ. ಬದ್ಧತೆಯ ಈ ಆವರಣವನ್ನು ತೆಗೆದು ಹಾಕಿದರೆ ನಾವು ಮುಕ್ತರೇ ಆಗುತ್ತೇವೆ. ನನ್ನ ಮನಸ್ಸಿನ ಮೇಲೆ ಯಾವುದರ ಪರಿಣಾಮವೂ ಆಗಿರುವುದಿಲ್ಲ ಹಾಗೂ ನನ್ನ ಮನಸ್ಸು, ನನ್ನ ಸಮಾಧಾನವು ಸ್ಥಿರವಾಗಿರುತ್ತದೆ ಎಂಬುದೇ ಮುಕ್ತಾವಸ್ಥೆ. ನನ್ನಂಥ ಪಾಪಿಯು ನಾನೇ ಇರುತ್ತೇನೆ ಎಂದು ನಾವು ಮನಸ್ಸಿನಿಂದಲೇ ನಿಶ್ಚಯಿಸುತ್ತೇವೆ ಹಾಗೂ ದುಃಖ ಪಡುತ್ತಾ ಕೂರುತ್ತೇವೆ. ನಾನು ಕೇವಲ ಭಗವಂತನವನಾಗಿರುತ್ತೇನೆ, ಇನ್ನು ನಾನು ಯಾರವನೂ ಇರುವುದಿಲ್ಲ ಎಂದು ಅನ್ನಬೇಕು ಹಾಗೂ ಜಗತ್ತಿನಲ್ಲಿ ನಟನಂತೆ ವರ್ತಿಸಬೇಕು. ವಾಸ್ತವಿಕವಾಗಿ ನಾವು ಮಾಯೆಯಿಂದ ಹತಬಲರಾಗಿರುತ್ತೇವೆ. ಭಗವಂತನ ಹತ್ತಿರ ಮಾಯೆಯು ನೆರಳಿನಂತೆ ಇರುತ್ತದೆ. ನಾವು ಮಾಯೆಯ ನಿಯಂತ್ರಕನಾದ ಭಗವಂತನವರಾಗಬೇಕು. ಅಂದರೆ ಮಾಯೆಯು ಸತ್ಯವಲ್ಲವೆಂದು ತಿಳಿಯುತ್ತದೆ. ಮಾಯೆಯನ್ನು ಅರಿತುಕೊಳ್ಳುವುದೆಂದರೆ ವಿವೇಕ. ಭಗವಂತನು ಇಟ್ಟದ್ದರಲ್ಲಿ ಸಮಾಧಾನ ಹೊಂದುವುದೆಂದರೆ ವೈರಾಗ್ಯ. ಪಾಪ ಪುಣ್ಯಗಳು ಮನಸ್ಸಿನ ಧರ್ಮಗಳಾಗಿರುತ್ತವೆ. ನಾನು ಈಗ ನಾಮ ತೆಗೆದುಕೊಳ್ಳುತ್ತೇನೆ, ನನ್ನ ಎಲ್ಲ ಪಾಪಗಳು ಅದರಿಂದ ನಷ್ಟವಾಗಿರುತ್ತವೆ ಎಂಬ ದೃಢವಾದ ಭಾವನೆ ಆಯಿತೆಂದರೆ ಅವನು ನಿಷ್ಪಾಪನಾದನೆಂದೇ ತಿಳಿಯಬೇಕು.
ನಾಲ್ಕು ಜನರು ಮಾಡುತ್ತಾರೆಂದು ತಾನು ಸಾಧನೆ ಮಾಡಿದರೆ ಉಪಯೋಗವಾಗುವುದಿಲ್ಲ. ಸಾಧನೆಯಲ್ಲಿ ದೃಢವಾದ ಭಾವ ಬೇಕಾಗುತ್ತದೆ. ಸಾಧನೆಯು ಯೋಗ್ಯ ಮಾರ್ಗದಿಂದಲೇ ಆಗಬೇಕಾಗುತ್ತದೆ. ಅದು ಅತ್ಯಂತ ನಿಷ್ಠೆಯದಾಗಿರಬೇಕು. ಬುದ್ಧಿ ಭಯ ಬುದ್ಧಿ ಭೇದ ಮಾಡುವ ಜನರು ಜಗತ್ತಿನಲ್ಲಿ ಯಾವಾಗಲೂ ಇದ್ದೇ ಇರುತ್ತಾರೆ. ಆದರೆ ಸಾಧಕನು ತನ್ನ ಬುದ್ಧಿ ಭೇದವಾಗದಿರುವುದರ ವಿಷಯದಲ್ಲಿ ಸಾವಧಾನವಾಗಿರಬೇಕು. ಕೆಲವು ಪುರುಷರಿಗೆ ಅಥವಾ ಸ್ತ್ರೀಯರಿಗೆ ತಮ್ಮ ಸ್ವಂತದ ಪ್ರಪಂಚವೇನೂ ಉಳಿದಿರುವುದಿಲ್ಲ. ಆದರೂ ಅವರು ಸುಮ್ಮನೆ ಜಗತ್ತಿನ ದೋಷವೆಣಿಸುತ್ತಾ ಕೂರುತ್ತಾರೆ. ಎರಡನೆಯವರ ಮನೆಗೆ ಹೋಗಿ ಅವರ ಲೋಪ ದೋಷಗಳನ್ನು ಎತ್ತಿ ಹೇಳುತ್ತಾರೆ. ಇದು ಬಹಳ ದೊಡ್ಡ ಪಾಪವಾಗಿರುತ್ತದೆ. ಸಾಧಕನು ಇದನ್ನು ಕಟಾಕ್ಷದಿಂದ ಬಿಡಬೇಕು. ಯಾರಿಗೆ ನಮ್ಮಲ್ಲಿ ಯಾರಿಗೆ ತಮ್ಮಲ್ಲಿ ದೋಷಗಳು ಇರುತ್ತವೆ ಎಂಬುದು ತಿಳಿಯುವುದೇ ಇಲ್ಲವೋ ಅವರು ಬಹಳ ಕೆಳಮಟ್ಟದವರೆಂದು ತಿಳಿಯಬೇಕು. ಯಾರಿಗೆ ತಮ್ಮ ದೋಷಗಳು ತಿಳಿಯುತ್ತವೆಯೋ ಅವರು ಎರಡನೇ ವರ್ಗದವರೆಂದು ತಿಳಿಯಬೇಕು. ನಾವು ಪ್ರಯತ್ನ ಮಾಡಿಯೂ ಕೂಡ ಭಗವಂತನಿಗೆ ಅಡ್ಡ ಬರುವ ದೋಷಗಳು ಹೋಗುವುದಿಲ್ಲವೆಂದು ಯಾರಿಗೆ ತಳಮಳ ಇರುತ್ತದೆಯೋ ಅವರು ಉತ್ತಮರೆಂದು ತಿಳಿಯಬೇಕು. ಸಾಧಕನು ಹೀಗೆ ಆಗಬೇಕು. ಪರಮಾರ್ಥದ ಮಾರ್ಗದಲ್ಲಿ ಅರ್ಧದವರೆಗೆ ಹೋದ ಮೇಲೆ ಮುಂದೆ ಹೋಗುವ ಜನರು ಕಡಿಮೆ ಇರುತ್ತಾರೆ. ನಿಜವಾಗಿ ಹೇಳಬೇಕೆಂದರೆ ಸಾಧನೆ ಹಾಗೂ ವಾಚನ ಸರಿಯಾಗಿ ಇದ್ದದ್ದಾದರೆ ಸಾಧಕನು ಎಂದೂ ಹಿಂದೆ ಬೀಳುವುದಿಲ್ಲ. ಬ್ರಹ್ಮಚಾರಿ ಸಾಧಕರು ಪ್ರಪಂಚದಲ್ಲಿಯ ಲೋಪದೋಷಗಳನ್ನು ನೋಡಬಾರದು. ಏಕೆಂದರೆ ಅದರಿಂದ ಅವರಿಗೆ ಪ್ರಪಂಚದ ಬಗ್ಗೆ ಆಸಕ್ತಿ ಉಂಟಾಗುತ್ತದೆ. ಅವರು ಪ್ರಪಂಚದಿಂದ ಪ್ರಪಂಚದಿಂದ ನಾಲ್ಕು ಹೆಜ್ಜೆ ದೂರವಿರಬೇಕು. ಇಲ್ಲದಿದ್ದರೆ ಅವರಿಗೆ ಅದೇ ಬೇಕೆನಿಸತೊಡಗುತ್ತದೆ. ಜಗತ್ತಿನಲ್ಲಿ ಎಷ್ಟು ಗ್ರಂಥಗಳು ಹಾಗೂ ಎಷ್ಟು ಮತಗಳು ಇರುತ್ತವೆ, ಇವೆಲ್ಲವುಗಳನ್ನು ನೋಡುವ ಸಮಯವೆಲ್ಲಿದೆ? ಆದ್ದರಿಂದ ಸಾಧಕನು ಗೀತೆ, ಜ್ಞಾನೇಶ್ವರಿ, ಗಾಥಾ ಅಂದರೆ ತುಕಾರಾಮ ಗಾಥಾ ಅಥವಾ ದಾಸಬೋಧ ಇಂಥ ಒಂದು ಗ್ರಂಥವನ್ನು ಪ್ರಮಾಣವೆಂದು ತಿಳಿದು ಅದರಂತೆ ಸಾಧನೆ ಮಾಡಬೇಕು.
ಇರುವೆಯು ಪರ್ವತದ ಮೇಲೆ ಹತ್ತುವ ಪ್ರಯತ್ನ ಮಾಡುತ್ತದೆ ಹಾಗೂ ಕಾಲಾಂತರದಲ್ಲಿಯಾದರೂ ಅದು ಮೇಲೆ ಹತ್ತದೆ ಬಿಡುವುದಿಲ್ಲ. ನಾವು ಇದನ್ನು ತಿಳಿದುಕೊಂಡು ಪ್ರಯತ್ನ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.